ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Nammur Dhwani Newsಗೆ ಸ್ವಾಗತ. ಪತಂಜಲಿ ಯೋಗ ಸಮಿತಿ ಬೆಳಗಾವಿಯ ವತಿಯಿಂದ ರಾಮನವಮಿಯ ಆಚರಣೆ. ಹೌದು, ಬೆಳಗಾವಿ ನಗರದ ಗೊಮಟೇಶ್ ವಿದ್ಯಾಪೀಠದ ಗೊಮಟೇಶ್ ಡಿಗ್ರಿ ಕಾಲೇಜ್, ಆರ್‌ಪಿಡಿ ರಸ್ತೆ, ತಿಳಕವಾಡಿಯಲ್ಲಿ ರಾಮನವಮಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವೇಳೆ ಹವನದಿಂದ ಪ್ರಾರಂಭವಾದ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಪತಂಜಲಿ ಯೋಗ ಸಮಿತಿಯ ರಾಜ್ಯ ಪ್ರಭಾರಿಯಾದ ಕಿರಣ್ ಮನ್ನೋಳ್ಕರ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ರಾಮನವಮಿ ಹಾಗೂ ಅದರ ಮಹತ್ವ ಹಾಗೂ ಪ್ರಾಮುಖ್ಯತೆ, ಶ್ರೀರಾಮರ ಆದರ್ಶಗಳ ಬಗ್ಗೆ, ಜೊತೆಗೆ ಪತಂಜಲಿ ಯೋಗ ಸಮಿತಿಯ ಕಾರ್ಯಗಳ ಬಗ್ಗೆ ಹಾಗೂ ಯೋಗದ ಮಹತ್ವದ ಕುರಿತು ಸವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಸಮಿತಿಯ ರಾಜ್ಯ ಪ್ರಭಾರಿ ಕಿರಣ್ ಮನ್ನೋಳ್ಕರ್, ಪತಂಜಲಿ ಯೋಗ ಸಮಿತಿಯ ಜಿಲ್ಲಾ ಪ್ರಭಾರಿ ಮೋಹನ್ ಬಾಗೇವಾಡಿ, ಪುರುಷೋತ್ತಮ್ ಪಟೇಲ್, ಜ್ಯೋತಿಬಾ ಬಾದವನ್ಕರ್, ರಮೇಶ್ ಮಹಡಿಕ್, ಚಂದ್ರಕಾಂತ್ ಖಂಡಾಗಡೆ, ಪತಂಜಲಿ ಯೋಗ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಯೋಗ ಶಿಕ್ಷಕ ಶಿಕ್ಷಕಿಯರು, ಗುರು ಹಿರಿಯರು ಮತ್ತು ಎಲ್ಲ ಸಾಧಕರು ಉಪಸ್ಥಿತರಿದ್ದರು. ವೆಲ್, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಇದೇ ರೀತಿಯ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Nammur Dhwani News YouTube channel. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಪತಂಜಲಿ ಯೋಗ ಸಮಿತಿ ಬೆಳಗಾವಿ ಹಾಗೂ ಎಲ್ಲ ಪರಿವಾರದ ವತಿಯಿಂದ ಶ್ರೀ ರಾಮನವಮಿ ದಿನವನ್ನು ನಾವು ಅತಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪ್ರಭಾರಿಗಳಾದ ಶ್ರೀ ಮನೋಳ್ಕರ್ ಗುರುಗಳವರ ಆಶೀರ್ವಾದದಲ್ಲಿ ಅವರ ಒಂದು ಆಜ್ಞೆ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಿದ್ದೀವಿ. ಇದನ್ನು ಮುಂದಿನ ಪ್ರಸ್ತುತ ಪ್ರಸ್ತುತಪಡಿಸಲಿಕ್ಕಾಗಿ ನಮ್ಮ ರಾಜ್ಯ ಪ್ರಭಾರಿಯಾದ ಶ್ರೀ ಮನೋಳ್ಕರ್ ಗುರೂಜಿಯವರನ್ನು ನಾನು ಆಮಂತ್ರಿಸುತ್ತೇನೆ. ಅವರು ಮುಂದಿನ ಕಾರ್ಯಕ್ರಮವನ್ನು ಹೇಳಲಿಕ್ಕೆ ನಾನು ಅವರನ್ನು ಆಹ್ವಾನಿಸ್ತೇನೆ.